ಶಿವರಾಜ ನಾಯಕರಿಂದ 5,000 ಪರಿಹಾರ ವಿತರಣೆ. ಕಡ್ಡೋಣಿ ಗ್ರಾಮದಲ್ಲಿ ಚೌಳೆಕಾಯಿ ತಿಂದು ಮಕ್ಕಳ ಸಾವು. ರಾಯಚೂರು ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾದ ಕುಟುಂಬ. ಶಾಸಕ ಹಂಪಯ್ಯ ನಾಯಕ್ ಪುತ್ರ ಶಿವರಾಜ್ ನಾಯಕರಿಂದ ಆರೋಗ್ಯ ವಿಚಾರಣೆ. ಮಾನ್ವಿ ವಿಧಾನಸಭಾ ಕ್ಷೇತ್ರದ ಕಡ್ಡೋಣಿ ತಿಮ್ಮಾಪುರ ಗ್ರಾಮದಲ್ಲಿ ಚೌಳೆಕಾಯಿ ಪಲ್ಯ ತಿಂದು ಒಂದೇ ಕುಟುಂಬದ ಇಬ್ಬರು ಮಕ್ಕಳು, ತಂದೆ ಸಾವನ್ನಪ್ಪಿದ್ದು, ಇನ್ನುಳಿದ ಇಬ್ಬರು ಮಕ್ಕಳು ತೀವ್ರ ಅಸ್ವಸ್ಥರಾಗಿ ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಹಿನ್ನೆಲೆಯಲ್ಲಿ ಮಾನ್ವಿ ಶಾಸಕ ಹಂಪಯ್ಯ ನಾಯಕ್ ಪುತ್ರ ಶಿವರಾಜ್ ನಾಯಕ್ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿ 5,000 ರೂಪಾಯಿ ಪರಿಹಾರ ನೀಡಿದರು. ಇತ್ತೀಚೆಗೆ ಹೊಲದಲ್ಲಿ ಬೆಳೆದ ಚೌಳೆಕಾಯಿಯನ್ನ ಕೀಳಿಕೊಂಡು ಮನೆಯಿಂದ ಕುಟುಂಬವು ಊಟ ಮಾಡಿದ ನಂತರ ರಾತ್ರಿ ವೇಳೆ ಮಕ್ಕಳು ಸೇರಿದಂತೆ ಹಿರಿಯರಿಗೆ ಹೊಟ್ಟೆ ನೋವು ಪ್ರಾರಂಭವಾಗಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾದರು. ಇಬ್ಬರು ಮಕ್ಕಳು ಸೇರಿದಂತೆ ಹಿರಿಯ ಜೀವಿ ಸಾವನ್ನಪ್ಪಿದ್ದಾರೆ. ಶಾಸಕ ಹಂಪಯ್ಯ ನಾಯಕ್ ಪುತ್ರ ಶಿವರಾಜ್ ನಾಯಕ್ ಮಾತನಾಡಿ, ತಾಯಿ ಪದ್ಮ ಮತ್ತು ಮಕ್ಕಳಾದ ಕೃಷ್ಣ ಮತ್ತು ಚೈತ್ರಾರ ಆರೋಗ್ಯದಲ್ಲಿ ಸುಧಾರಣೆಯಾಗಿದೆ ಎಂದು ವೈದ್ಯರು ತಿಳಿಸಿದರು. ಹೆಚ್ಚಿನ ಚಿಕಿತ್ಸೆಯ ಬಗ್ಗೆ ಅಗತ್ಯ ಬಂದರೆ ಮಾಹಿತಿ ನೀಡುವಂತೆ ಸೂಚಿಸಿದ್ದೇನೆ ಎಂದು ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ 90 ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.